ನೋಡಿ, ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರವನ್ನು ಕೂಡ ಘೋಷಿಸಿದೆ. ಗಾಯಾಳುಗಳ ಚಿಕಿತ್ಸೆಗೆ ಕ್ರಮ ಆಗಿದೆ ಅಂತ ಎಜಿ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಬರ್ತಾರೇನ್ರಿ ವಾಪಸ್ಸು? ನೀವು ದುಡ್ಡು ಕೊಟ್ಟು ಕೂಡಲೇ ಬರ್ತಾರ ವಾಪಸ್ಸು? ಎಜಿ ಮಾಹಿತಿ ಕೊಡ್ತಾ ಇರ್ಬೋದು. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಘಟನೆ ಬಗ್ಗೆ ತಿಳಿದವರು ಬಂದು ಹೇಳಿಕೆ ನೀಡುವಂತೆ ಸೂಚನೆ ಮಾಡಲಾಗಿದೆ. ಘಟನೆ ಬಗ್ಗೆ ಯಾರಾದ್ರೂ ತಿಳಿದಿದ್ರೆ ನೀವು ಬಂದು ಹೇಳಿಕೆ ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಪರಿಹಾರ ನೋಡಿ, ಎಜಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಯಾರೆಲ್ಲ ಈ ಘಟನೆಯಲ್ಲಿ ಭಾಗಿಯಾಗಿ ನೋಡಿದ್ರು ಅವರು ಕೂಡ ಬಂದು ಹೇಳಿಕೆಯನ್ನು ಕೊಡಬಹುದಂತೆ. ಏನಾಗ್ತಾ ಇದೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ ಅಲ್ಲಿ?
ದಿವಿತ್, ಸಂಭ್ರಮಿಸುವಂತ ಸಮಯ ಸ್ಮಶಾನವಾದಂತ ಗಳಿಗೆಯನ್ನ ನಾವೆಲ್ಲರೂ ಕೂಡ ನೋಡಿ ಆಗಿದೆ. ಅಮಾಯಕ 11 ಜನ ಏನೂ ಮಾಡದ ತಪ್ಪಿಗೆ ಅಮಾಯಕರು ಮೃತಪಟ್ಟಿದ್ದಾರೆ. ಸುಮಾರು 57 ಜನ ಆಸ್ಪತ್ರೆಗೆ ದಾಖಲಾದವರು ಈಗ 17 ಜನ ಚೇತರಿಸಿಕೊಂಡು ವಾಪಸ್ ಹೋಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನುಳಿದಂತ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ದುರಂತ ಇದು, ಘೋರ ದುರಂತ, ದಾರುಣ ದುರಂತ ಇದು. ಇದರಲ್ಲಿ ಉಸಿರು ಚೆಲ್ಲಿದಂತಹ ಆ ಎಲ್ಲರೂ ಕೂಡ RCB ಅನ್ನುವ ಆ ತಂಡದ ಅಭಿಮಾನಿಗಳು, ಆ ತಂಡದ ಆಟಗಾರರು ಬಂದಿದ್ರು, ಅವರನ್ನ ನೋಡ್ಬೇಕು ಅನ್ನುವ ಧಾವಂತದಲ್ಲಿ ಬಂದವರು ಚಿನ್ನಸ್ವಾಮಿ ಕ್ರೀಡಾಂಗಣದ 21 ಗೇಟುಗಳ ಮುಂದೆ ನಿಂತಿದ್ದವರು 6 ಮತ್ತೆ 7ನೇ ಗೇಟಿನ ಬಳಿ ತಮ್ಮ ಜೀವವನ್ನ ತೆತ್ತಿದ್ದಾರೆ. ಆ ಜೀವಕ್ಕೆ ಹೊಣೆಯಾಗಬೇಕಾದವರು ಯಾರು? ದಿವಿತ್, ಇದೇ ಲಜ್ಜೆಗೆಟ್ಟ ಸರ್ಕಾರ.
ನೋಡಿ, ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರವನ್ನು ಕೂಡ ಘೋಷಿಸಿದೆ. ಗಾಯಾಳುಗಳ ಚಿಕಿತ್ಸೆಗೆ ಕ್ರಮ ಆಗಿದೆ ಅಂತ ಎಜಿ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಬರ್ತಾರೇನ್ರಿ ವಾಪಸ್ಸು? ನೀವು ದುಡ್ಡು ಕೊಟ್ಟು ಕೂಡಲೇ ಬರ್ತಾರ ವಾಪಸ್ಸು? ಎಜಿ ಮಾಹಿತಿ ಕೊಡ್ತಾ ಇರ್ಬೋದು. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಘಟನೆ ಬಗ್ಗೆ ತಿಳಿದವರು ಬಂದು ಹೇಳಿಕೆ ನೀಡುವಂತೆ ಸೂಚನೆ ಮಾಡಲಾಗಿದೆ. ಘಟನೆ ಬಗ್ಗೆ ಯಾರಾದ್ರೂ ತಿಳಿದಿದ್ರೆ ನೀವು ಬಂದು ಹೇಳಿಕೆ ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಪರಿಹಾರ ನೋಡಿ, ಎಜಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಯಾರೆಲ್ಲ ಈ ಘಟನೆಯಲ್ಲಿ ಭಾಗಿಯಾಗಿ ನೋಡಿದ್ರು ಅವರು ಕೂಡ ಬಂದು ಹೇಳಿಕೆಯನ್ನು ಕೊಡಬಹುದಂತೆ. ಏನಾಗ್ತಾ ಇದೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ ಅಲ್ಲಿ?
ದಿವಿತ್, ಸಂಭ್ರಮಿಸುವಂತ ಸಮಯ ಸ್ಮಶಾನವಾದಂತ ಗಳಿಗೆಯನ್ನ ನಾವೆಲ್ಲರೂ ಕೂಡ ನೋಡಿ ಆಗಿದೆ. ಅಮಾಯಕ 11 ಜನ ಏನೂ ಮಾಡದ ತಪ್ಪಿಗೆ ಅಮಾಯಕರು ಮೃತಪಟ್ಟಿದ್ದಾರೆ. ಸುಮಾರು 57 ಜನ ಆಸ್ಪತ್ರೆಗೆ ದಾಖಲಾದವರು ಈಗ 17 ಜನ ಚೇತರಿಸಿಕೊಂಡು ವಾಪಸ್ ಹೋಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನುಳಿದಂತ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ದುರಂತ ಇದು, ಘೋರ ದುರಂತ, ದಾರುಣ ದುರಂತ ಇದು. ಇದರಲ್ಲಿ ಉಸಿರು ಚೆಲ್ಲಿದಂತಹ ಆ ಎಲ್ಲರೂ ಕೂಡ RCB ಅನ್ನುವ ಆ ತಂಡದ ಅಭಿಮಾನಿಗಳು, ಆ ತಂಡದ ಆಟಗಾರರು ಬಂದಿದ್ರು, ಅವರನ್ನ ನೋಡ್ಬೇಕು ಅನ್ನುವ ಧಾವಂತದಲ್ಲಿ ಬಂದವರು ಚಿನ್ನಸ್ವಾಮಿ ಕ್ರೀಡಾಂಗಣದ 21 ಗೇಟುಗಳ ಮುಂದೆ ನಿಂತಿದ್ದವರು 6 ಮತ್ತೆ 7ನೇ ಗೇಟಿನ ಬಳಿ ತಮ್ಮ ಜೀವವನ್ನ ತೆತ್ತಿದ್ದಾರೆ. ಆ ಜೀವಕ್ಕೆ ಹೊಣೆಯಾಗಬೇಕಾದವರು ಯಾರು? ದಿವಿತ್, ಇದೇ ಲಜ್ಜೆಗೆಟ್ಟ ಸರ್ಕಾರ.
ನೋಡಿ, ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರವನ್ನು ಕೂಡ ಘೋಷಿಸಿದೆ. ಗಾಯಾಳುಗಳ ಚಿಕಿತ್ಸೆಗೆ ಕ್ರಮ ಆಗಿದೆ ಅಂತ ಎಜಿ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಬರ್ತಾರೇನ್ರಿ ವಾಪಸ್ಸು? ನೀವು ದುಡ್ಡು ಕೊಟ್ಟು ಕೂಡಲೇ ಬರ್ತಾರ ವಾಪಸ್ಸು? ಎಜಿ ಮಾಹಿತಿ ಕೊಡ್ತಾ ಇರ್ಬೋದು. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಘಟನೆ ಬಗ್ಗೆ ತಿಳಿದವರು ಬಂದು ಹೇಳಿಕೆ ನೀಡುವಂತೆ ಸೂಚನೆ ಮಾಡಲಾಗಿದೆ. ಘಟನೆ ಬಗ್ಗೆ ಯಾರಾದ್ರೂ ತಿಳಿದಿದ್ರೆ ನೀವು ಬಂದು ಹೇಳಿಕೆ ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಪರಿಹಾರ ನೋಡಿ, ಎಜಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಯಾರೆಲ್ಲ ಈ ಘಟನೆಯಲ್ಲಿ ಭಾಗಿಯಾಗಿ ನೋಡಿದ್ರು ಅವರು ಕೂಡ ಬಂದು ಹೇಳಿಕೆಯನ್ನು ಕೊಡಬಹುದಂತೆ. ಏನಾಗ್ತಾ ಇದೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ ಅಲ್ಲಿ?
ದಿವಿತ್, ಸಂಭ್ರಮಿಸುವಂತ ಸಮಯ ಸ್ಮಶಾನವಾದಂತ ಗಳಿಗೆಯನ್ನ ನಾವೆಲ್ಲರೂ ಕೂಡ ನೋಡಿ ಆಗಿದೆ. ಅಮಾಯಕ 11 ಜನ ಏನೂ ಮಾಡದ ತಪ್ಪಿಗೆ ಅಮಾಯಕರು ಮೃತಪಟ್ಟಿದ್ದಾರೆ. ಸುಮಾರು 57 ಜನ ಆಸ್ಪತ್ರೆಗೆ ದಾಖಲಾದವರು ಈಗ 17 ಜನ ಚೇತರಿಸಿಕೊಂಡು ವಾಪಸ್ ಹೋಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನುಳಿದಂತ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ದುರಂತ ಇದು, ಘೋರ ದುರಂತ, ದಾರುಣ ದುರಂತ ಇದು. ಇದರಲ್ಲಿ ಉಸಿರು ಚೆಲ್ಲಿದಂತಹ ಆ ಎಲ್ಲರೂ ಕೂಡ RCB ಅನ್ನುವ ಆ ತಂಡದ ಅಭಿಮಾನಿಗಳು, ಆ ತಂಡದ ಆಟಗಾರರು ಬಂದಿದ್ರು, ಅವರನ್ನ ನೋಡ್ಬೇಕು ಅನ್ನುವ ಧಾವಂತದಲ್ಲಿ ಬಂದವರು ಚಿನ್ನಸ್ವಾಮಿ ಕ್ರೀಡಾಂಗಣದ 21 ಗೇಟುಗಳ ಮುಂದೆ ನಿಂತಿದ್ದವರು 6 ಮತ್ತೆ 7ನೇ ಗೇಟಿನ ಬಳಿ ತಮ್ಮ ಜೀವವನ್ನ ತೆತ್ತಿದ್ದಾರೆ. ಆ ಜೀವಕ್ಕೆ ಹೊಣೆಯಾಗಬೇಕಾದವರು ಯಾರು? ದಿವಿತ್, ಇದೇ ಲಜ್ಜೆಗೆಟ್ಟ ಸರ್ಕಾರ.
ನೋಡಿ, ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರವನ್ನು ಕೂಡ ಘೋಷಿಸಿದೆ. ಗಾಯಾಳುಗಳ ಚಿಕಿತ್ಸೆಗೆ ಕ್ರಮ ಆಗಿದೆ ಅಂತ ಎಜಿ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಬರ್ತಾರೇನ್ರಿ ವಾಪಸ್ಸು? ನೀವು ದುಡ್ಡು ಕೊಟ್ಟು ಕೂಡಲೇ ಬರ್ತಾರ ವಾಪಸ್ಸು? ಎಜಿ ಮಾಹಿತಿ ಕೊಡ್ತಾ ಇರ್ಬೋದು. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಘಟನೆ ಬಗ್ಗೆ ತಿಳಿದವರು ಬಂದು ಹೇಳಿಕೆ ನೀಡುವಂತೆ ಸೂಚನೆ ಮಾಡಲಾಗಿದೆ. ಘಟನೆ ಬಗ್ಗೆ ಯಾರಾದ್ರೂ ತಿಳಿದಿದ್ರೆ ನೀವು ಬಂದು ಹೇಳಿಕೆ ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಪರಿಹಾರ ನೋಡಿ, ಎಜಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಯಾರೆಲ್ಲ ಈ ಘಟನೆಯಲ್ಲಿ ಭಾಗಿಯಾಗಿ ನೋಡಿದ್ರು ಅವರು ಕೂಡ ಬಂದು ಹೇಳಿಕೆಯನ್ನು ಕೊಡಬಹುದಂತೆ. ಏನಾಗ್ತಾ ಇದೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ ಅಲ್ಲಿ?
ದಿವಿತ್, ಸಂಭ್ರಮಿಸುವಂತ ಸಮಯ ಸ್ಮಶಾನವಾದಂತ ಗಳಿಗೆಯನ್ನ ನಾವೆಲ್ಲರೂ ಕೂಡ ನೋಡಿ ಆಗಿದೆ. ಅಮಾಯಕ 11 ಜನ ಏನೂ ಮಾಡದ ತಪ್ಪಿಗೆ ಅಮಾಯಕರು ಮೃತಪಟ್ಟಿದ್ದಾರೆ. ಸುಮಾರು 57 ಜನ ಆಸ್ಪತ್ರೆಗೆ ದಾಖಲಾದವರು ಈಗ 17 ಜನ ಚೇತರಿಸಿಕೊಂಡು ವಾಪಸ್ ಹೋಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನುಳಿದಂತ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ದುರಂತ ಇದು, ಘೋರ ದುರಂತ, ದಾರುಣ ದುರಂತ ಇದು. ಇದರಲ್ಲಿ ಉಸಿರು ಚೆಲ್ಲಿದಂತಹ ಆ ಎಲ್ಲರೂ ಕೂಡ RCB ಅನ್ನುವ ಆ ತಂಡದ ಅಭಿಮಾನಿಗಳು, ಆ ತಂಡದ ಆಟಗಾರರು ಬಂದಿದ್ರು, ಅವರನ್ನ ನೋಡ್ಬೇಕು ಅನ್ನುವ ಧಾವಂತದಲ್ಲಿ ಬಂದವರು ಚಿನ್ನಸ್ವಾಮಿ ಕ್ರೀಡಾಂಗಣದ 21 ಗೇಟುಗಳ ಮುಂದೆ ನಿಂತಿದ್ದವರು 6 ಮತ್ತೆ 7ನೇ ಗೇಟಿನ ಬಳಿ ತಮ್ಮ ಜೀವವನ್ನ ತೆತ್ತಿದ್ದಾರೆ. ಆ ಜೀವಕ್ಕೆ ಹೊಣೆಯಾಗಬೇಕಾದವರು ಯಾರು? ದಿವಿತ್, ಇದೇ ಲಜ್ಜೆಗೆಟ್ಟ ಸರ್ಕಾರ.
ನೋಡಿ, ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರವನ್ನು ಕೂಡ ಘೋಷಿಸಿದೆ. ಗಾಯಾಳುಗಳ ಚಿಕಿತ್ಸೆಗೆ ಕ್ರಮ ಆಗಿದೆ ಅಂತ ಎಜಿ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಬರ್ತಾರೇನ್ರಿ ವಾಪಸ್ಸು? ನೀವು ದುಡ್ಡು ಕೊಟ್ಟ ಕೂಡಲೇ ಬರ್ತಾರ ವಾಪಸ್ಸು? ಎಜಿ ಮಾಹಿತಿ ಕೊಡ್ತಾ ಇರ್ಬೋದು. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಘಟನೆ ಬಗ್ಗೆ ತಿಳಿದವರು ಬಂದು ಹೇಳಿಕೆ ನೀಡುವಂತೆ ಸೂಚನೆ ಮಾಡಲಾಗಿದೆ. ಘಟನೆ ಬಗ್ಗೆ ಯಾರಾದ್ರೂ ತಿಳಿದಿದ್ರೆ ನೀವು ಬಂದು ಹೇಳಿಕೆ ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಪರಿಹಾರ ನೋಡಿ, ಎಜಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಯಾರೆಲ್ಲ ಈ ಘಟನೆಯಲ್ಲಿ ಭಾಗಿಯಾಗಿ ನೋಡಿದ್ರು ಅವರು ಕೂಡ ಬಂದು ಹೇಳಿಕೆಯನ್ನು ಕೊಡಬಹುದಂತೆ. ಏನಾಗ್ತಾ ಇದೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರಲ್ಲಿ?
ದಿವಿತ್, ಸಂಭ್ರಮಿಸುವಂತ ಸಮಯ ಸ್ಮಶಾನವಾದಂತ ಗಳಿಗೆಯನ್ನ ನಾವೆಲ್ಲರೂ ಕೂಡ ನೋಡಿ ಆಗಿದೆ. ಅಮಾಯಕ 11 ಜನ ಏನೂ ಮಾಡದ ತಪ್ಪಿಗೆ ಅಮಾಯಕರು ಮೃತಪಟ್ಟಿದ್ದಾರೆ. ಸುಮಾರು 57 ಜನ ಆಸ್ಪತ್ರೆಗೆ ದಾಖಲಾದವರು ಈಗ 17 ಜನ ಚೇತರಿಸಿಕೊಂಡು ವಾಪಸ್ ಹೋಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನುಳಿದಂತ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ದುರಂತ ಇದು, ಘೋರ ದುರಂತ, ದಾರುಣ ದುರಂತ ಇದು. ಇದರಲ್ಲಿ ಉಸಿರು ಚೆಲ್ಲಿದಂತಹ ಆ ಎಲ್ಲರೂ ಕೂಡ RCB ಅನ್ನುವ ಆ ತಂಡದ ಅಭಿಮಾನಿಗಳು, ಆ ತಂಡದ ಆಟಗಾರರು ಬಂದಿದ್ರು, ಅವರನ್ನ ನೋಡ್ಬೇಕು ಅನ್ನುವ ಧಾವಂತದಲ್ಲಿ ಬಂದವರು ಚಿನ್ನಸ್ವಾಮಿ ಕ್ರೀಡಾಂಗಣದ 21 ಗೇಟುಗಳ ಮುಂದೆ ನಿಂತಿದ್ದವರು 6 ಮತ್ತೆ 7ನೇ ಗೇಟಿನ ಬಳಿ ತಮ್ಮ ಜೀವವನ್ನ ತೆತ್ತಿದ್ದಾರೆ. ಆ ಜೀವಕ್ಕೆ ಹೊಣೆಯಾಗಬೇಕಾದವರು ಯಾರು? ದಿವಿತ್, ಇದೇ ಲಜ್ಜೆಗೆಟ್ಟ ಸರ್ಕಾರ.
ನೋಡಿ, ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರವನ್ನು ಕೂಡ ಘೋಷಿಸಿದೆ. ಗಾಯಾಳುಗಳ ಚಿಕಿತ್ಸೆಗೆ ಕ್ರಮ ಆಗಿದೆ ಅಂತ ಎಜಿ ಮಾಹಿತಿ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಬರ್ತಾರೇನ್ರಿ ವಾಪಸ್ಸು? ನೀವು ದುಡ್ಡು ಕೊಟ್ಟ ಕೂಡಲೇ ಬರ್ತಾರ ವಾಪಸ್ಸು? ಎಜಿ ಮಾಹಿತಿ ಕೊಡ್ತಾ ಇರ್ಬೋದು. ಈಗಾಗಲೇ ಸರ್ಕಾರ ಮೃತರಿಗೆ ಪರಿಹಾರ ಘೋಷಿಸಿದೆ. ಘಟನೆ ಬಗ್ಗೆ ತಿಳಿದವರು ಬಂದು ಹೇಳಿಕೆ ನೀಡುವಂತೆ ಸೂಚನೆ ಮಾಡಲಾಗಿದೆ. ಘಟನೆ ಬಗ್ಗೆ ಯಾರಾದ್ರೂ ತಿಳಿದಿದ್ರೆ ನೀವು ಬಂದು ಹೇಳಿಕೆ ಕೊಡಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನನ್ನ ಕೊಲೀಗ್ ರಂಜಿತ್. ರಂಜಿತ್, ಪರಿಹಾರ ನೋಡಿ, ಎಜಿ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಯಾರೆಲ್ಲ ಈ ಘಟನೆಯಲ್ಲಿ ಭಾಗಿಯಾಗಿ ನೋಡಿದ್ರು ಅವರು ಕೂಡ ಬಂದು ಹೇಳಿಕೆಯನ್ನು ಕೊಡಬಹುದಂತೆ. ಏನಾಗ್ತಾ ಇದೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರಲ್ಲಿ?
ದಿವಿತ್, ಸಂಭ್ರಮಿಸುವಂತ ಸಮಯ ಸ್ಮಶಾನವಾದಂತ ಗಳಿಗೆಯನ್ನ ನಾವೆಲ್ಲರೂ ಕೂಡ ನೋಡಿ ಆಗಿದೆ. ಅಮಾಯಕ 11 ಜನ ಏನೂ ಮಾಡದ ತಪ್ಪಿಗೆ ಅಮಾಯಕರು ಮೃತಪಟ್ಟಿದ್ದಾರೆ. ಸುಮಾರು 57 ಜನ ಆಸ್ಪತ್ರೆಗೆ ದಾಖಲಾದವರು ಈಗ 17 ಜನ ಚೇತರಿಸಿಕೊಂಡು ವಾಪಸ್ ಹೋಗಿದ್ದಾರೆ, ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನುಳಿದಂತ ಅವರೆಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ದುರಂತ ಇದು, ಘೋರ ದುರಂತ, ದಾರುಣ ದುರಂತ ಇದು. ಇದರಲ್ಲಿ ಉಸಿರು ಚೆಲ್ಲಿದಂತಹ ಆ ಎಲ್ಲರೂ ಕೂಡ RCB ಅನ್ನುವ ಆ ತಂಡದ ಅಭಿಮಾನಿಗಳು, ಆ ತಂಡದ ಆಟಗಾರರು ಬಂದಿದ್ರು, ಅವರನ್ನ ನೋಡ್ಬೇಕು ಅನ್ನುವ ಧಾವಂತದಲ್ಲಿ ಬಂದವರು ಚಿನ್ನಸ್ವಾಮಿ ಕ್ರೀಡಾಂಗಣದ 21 ಗೇಟುಗಳ ಮುಂದೆ ನಿಂತಿದ್ದವರು 6 ಮತ್ತೆ 7ನೇ ಗೇಟಿನ ಬಳಿ ತಮ್ಮ ಜೀವವನ್ನ ತೆತ್ತಿದ್ದಾರೆ. ಆ ಜೀವಕ್ಕೆ ಹೊಣೆಯಾಗಬೇಕಾದವರು ಯಾರು ದಿವಿತ್? ಇದೇ ಲಜ್ಜೆಗೆಟ್ಟ ಸರ್ಕಾರ.